ಗೈಸ್, ಫೈನಲಿ ನಾವು ಮೈಸೂರಲ್ಲಿ. ಓಕೆ ಗೈಸ್, ಪೊಸಿಷನ್ ಅಂತೆ ವಿಡಿಯೋ ಕಟ್.
ನಮ್ಮ ಚಿತ್ರದುರ್ಗದಿಂದ ತಂದಿರೋದು ನನ್ನ ಮೇನ್.
ಎನರ್ಜಿ ಆಗಿದ್ದಾರೆ. Hi guys, welcome back to VS vlogs. ಇವತ್ತಿನ ವ್ಲಾಗ್ ಬಂದುಬಿಟ್ಟು ನಾವು ಫ್ರೆಂಡ್ಸ್ ಎಲ್ಲ ಸೇರಿಕೊಂಡು ಮಂತ್ರಾಲಯಕ್ಕೆ ಹೋಗ್ತಾ ಇದ್ದೀವಿ. ಸೊ ಮಂತ್ರಾಲಯಕ್ಕೆ ಜರ್ನಿ ಹೇಗಿರುತ್ತೆ, ಮತ್ತು ದೇವಸ್ಥಾನದಲ್ಲಿ ದರ್ಶನ ಹೇಗಾಗುತ್ತೆ, ಎಲ್ಲ ನೋಡೋಣ. So once again welcome back to VS vlogs and ಈ ವ್ಲಾಗ್ನ ಕಂಟಿನ್ಯೂ. ಗೈಸ್, ಫೈನಲಿ ಅಶ್ವಿನಿನ ಪಿಕಪ್ ಮಾಡಿ ಈಗ ರೈಲ್ವೆ ಸ್ಟೇಷನ್ ಕಡೆ ಹೋಗ್ತಾ ಇದ್ದೀವಿ. ಅಲ್ಲಿ ಆಗಲೇ ಹರ್ಷಿತಾ ಬಂದು ಕಾಯ್ತಾ ಇದ್ದಾಳೆ. ನೋಡೋಣ ಯಾರು ಬಂದಿದ್ದಾರೆ ಇಲ್ಲ ಅಂತ. ಫೈನಲಿ ನಾವು ಮೈಸೂರು ರೈಲ್ವೆ ಸ್ಟೇಷನ್ಗೆ ರೀಚ್ ಆದ್ವಿ. ಇಲ್ಲಿಂದ 1:30ಗಲ್ವ ಟ್ರೈನ್ ಇರೋದು? 1:25 ಟ್ರೈನ್ ಇದೆ ಹೊರಡೋದು. ಅಲ್ಲಿ ಅನುಷ್ ಅವ್ರು ಬಂದಿದ್ದಾರೆ ಆಗಲೇ. ಪ್ಲ್ಯಾಟ್ಫಾರ್ಮ್ ನಂಬರ್ 4 ಅಂತೆ. ಹಾಯ್, ಚೆನ್ನಾಗಿದೆಯಾ? ಇದ್ದಾರೆ. ಹಾಯ್ ಪ್ರಾರ್ಥನಾ, ಹಾಯ್. ಎಲ್ಲಿ ಅವರೆಲ್ಲ? Wow, thank you. ಎಲ್ಲಿದ್ದಾರೆ ಅವರು? ಇವಳು ಬಂದಿಲ್ವಾ ವಿಜಯಲಕ್ಷ್ಮಿ ಅವರು? ಮತ್ತೆ ಎಲ್ಲ ಶಿಫ್ಟ್ ಆಗ್ತಿದ್ದೀವಿ ಗೈಸ್. ಇವ್ರು ಶಿಫ್ಟ್ ಆಗೋಷ್ಟೊತ್ತಿಗೆ ಇಲ್ಲಿ ಟ್ರೈನೇ ಹೊರಡ್ತು. ಕೊಡು, ಹೆಲ್ಪ್ ಮಾಡ್ತೀನಿ ಕೊಡು ವಿಜಯಲಕ್ಷ್ಮಿ, ನಿನಗೆ ಹೆಲ್ಪ್ ಮಾಡಲ್ವಾ ನಾನು? ಬನ್ನಿ ಹೋಗೋಣ. ಸರ್ಕಸ್ ಮಾಡಿ ಎಲ್ಲರನ್ನೂ ಒಂದೇ ಕಡೆ ಜೋಡಿಸಿದ್ದೀವಿ ಗೈಸ್. ಟ್ರೈನ್ ಹೆಂಗೆ ಜೋಡಿಸಿರ್ತಾರ ಹಂಗೆ. ಅಶ್ವಿನಿ ಬಂದು ನಿಂತ್ಕೊಳೋ ಫೀಲೇ ಬೇರೆ. ನನ್ನ favourite place. After long time ಟ್ರೈನಲ್ಲಿ ಹೋಗ್ತಾ ಇರೋದು. Favourite place. Dustbin ಇದಾ? ಡಸ್ಟ್ಬಿನ್ ಇದಾ? ಗೊತ್ತಾಗಲ್ಲ ವಿಜಯಲಕ್ಷ್ಮಿ ತಿಂದು ಎಲ್ಲ ಹಾಕ್ಬೇಕು ಅಂತ. ತನ್ಮೈನ ನೋಡ್ ಕಲ್ತ್ಕೋ. ಏನೋ ಏನೋ ಇನ್ನೊಂದ್ಸಲ ಮಾಡು ಮಾಡು. ರೀಲ್ಸ್ ಹುಚ್ಚಿ. ಚಿತ್ರನ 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 ಚಿತ್ರನ. ಅವರು ರೀಲ್ಸ್ ಸರ್ಚ್ ಮಾಡ್ತಾ ಇದ್ದಾರೆ. ರೀಲ್ಸ್ ಸರ್ಚ್ ಮಾಡೋದಾಗ ಬ್ಯುಸಿ ಇದ್ದಾರೆ ಅವರೆಲ್ಲ. ಹ್ಞೂ, ಬಗ್ ಬಗ್ ನೋಡಿ ಇನ್ನು. ಹ್ಞೂ, ಪ್ರಾಕ್ಟೀಸು.
ಗೈಸ್, ರೀಲ್ ಪ್ರಾಕ್ಟೀಸ್ ಮಾಡ್ತಿದ್ದಾರೆ, ರೀಲ್ಸ್ ಮಾಡೋದ ಅಂತ ಪೊಸಿಷನ್ ಎಲ್ಲ ಚೆಕ್ ಮಾಡ್ತಾ ಇದ್ದಾರೆ.
ನಾವೆಲ್ಲ ಜಾಕೆಟ್ ಹುಡೀಸ್
ವಿಡಿಯೋ ಮಾಡಿ ಹರ್ಷಿತ್ ಅವ್ರು ಸುಸ್ತಾಗೋಗ್ಬಿಟ್ರು ಪಾಪ. ಆಯ್ತಾ ರೀಲು ಕಂಪ್ಲೀಟ್ ಆಯ್ತಾ? ಇನ್ನು ಚೂರು ಐತೆ. ಕ್ರೆಡಿಟ್ಸ್ ಎಲ್ಲ ಅಶ್ವಿನಿ ಅವರು ಮತ್ತೆ ಹರ್ಷಿತ್ ಅವ್ರಿಗೆ. ಮೂಕ ಸ್ತಬ್ಬಳಾಗಿದ್ದಾಳೆ. ಅಯ್ಯೋ, ನಮ್ ತನ್ಮಯ ಈ ಸಲ ಫುಲ್ ಆಕ್ಟಿವ್ ಆಗಿದ್ದಾಳೆ ಈ ವ್ಲಾಗ್ ಅಲ್ಲಿ.
ಲಾಸ್ಟ್ ಟೈಮ್ ಶುರ್ಮುರಿದು ಒಂದು ದೊಡ್ಡ ಹಿಸ್ಟ್ರಿನೇ ಆಗಿದೆ.
ಏನ್ ಇಷ್ಟ ಆಗಿದೆ ಸ್ವಲ್ಪ ಜೋರಾಗಾದ್ರೂ ಹೇಳು.
ಇವಳು ಹೇಳ್ತಾಳೆ.
ಹೇಳು, ಸತ್ಯ ಹೇಳಿದ್ರೆ ಇರ್ಬೇಡ. ಒಳ್ಳೆ ರಿವ್ಯೂ ಕೊಟ್ಟಿದ್ದೀರಾ. ಓಕೆ, ಎಲ್ಲ ವಿರಾಟ್ ಕೊಹ್ಲಿ ಹೆಂಡ್ತಿನ ನೋಡ್ಕೊ ಬಂದಿದ್ದಾರೆ. ಓಕೆ ಗೈಸ್, ಪೊಸಿಷನ್ ಅಂತ ಈಗೆಲ್ಲ ಒಂದು ರೀಲ್ ಶೂಟ್ ಮಾಡಿ ಕುತ್ಕೊಂಡಿದೀವಿ ಗೈಸ್ ಎಲ್ಲರೂ. Thank you so much. ಈಗ ಒಂದು ರೀಲ್ ಮಾಡಿ ಎಲ್ಲ ಕುತ್ಕೊಂಡಿದೀವಿ, ಎಲ್ಲ ಟೈರ್ಡ್ ಆಗ್ಬಿಟ್ಟಿದ್ದಾರೆ. ಒಂದೇ ರೀಲ್ಗೆ ಹಿಂಗ್ ಆಗ್ಬಿಟ್ರೆ ಹೆಂಗೆ ಪಾಪ. ಅವಕ್ಕ ನಮ್ಗೆ ವಿಡಿಯೋ ಮಾಡ್ಕೊಟ್ರು, ಇನ್ನೊಂದು ವಿಡಿಯೋ ಮಾಡ್ಕೊಡಂತ ಬೇರೆ ಕೇಳ್ತಾ ಇದ್ದಾರೆ ಗೈಸ್. ಒಂದ್ ರೀಲ್ಗೆ ಸುಸ್ತಾಗ್ಬಿಟ್ರೆ ಹೆಂಗೆ? ಇನ್ನೂ ತುಂಬಾ ಮಾಡ್ಬೇಕಲ್ವಾ ರೀಲ್ಸ್? ಎಷ್ಟು ಟೇಕ್ಸ್ ತಗೊಂಡ್ರು ಗೊತ್ತಾ? ವಾ, 3-4 ಸಲ ಟೇಕ್ಸ್ ತಗೊಂಡ್ರು ಒಂದ್ ರೀಲ್ ಮಾಡಕ್ಕೆ. ತನ್ಮಯ್ ಅಂತೂ ಹೇಳು ತನ್ಮಯ್.
ಎಲ್ಲ
ಓಕೆ, ಬೇಡ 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 ಅಣ್ಣ. ನೆಕ್ಸ್ಟ್ ರೀಲ್ ಯಾವುದು? Reel practice plus reel shoot. ಏ ಏನ್ ಎದ್ದೋಗ್ಬೇಕಾ? ಏ ಇಲ್ಲ ಇಲ್ಲ, ಎದ್ದೋಗಲ್ಲ ನಾವು. ಗೈಸ್, ಮುಖ ಮುಚ್ಕೋತಾರೆ ರೀಲ್ಸ್ ಮಾಡ್ಬೇಕಾದ್ರೆ. ಏ ತಪ್ಪ, ಅಪರ್ಥ ಅಪರ್ಥ ವ್ಲಾಗ್ ಅಲ್ಲಿ ಬರುತ್ತೆ ಅದೆಲ್ಲ ಗೈಸ್, ಹುಷಾರು. ಹುಚ್ಚಿ ಹುಚ್ಚಿ ಚೆನ್ನಾಗೆ ಅಣ್ಣ, ಸಖತ್ತಾಗಿ ಆಕ್ಟಿಂಗ್ ಮಾಡ್ತೀರಾ ಕಣಣ್ಣ. ಸ್ಟಾರ್ಟ್ ಮಾಡ್ರೆ ರೀಲ್ಸ್ ನ. ರೀಲ್ ಸ್ಟಾರ್ಟ್ ಆಯ್ತು. ಸೊ ನಾವು ವಿಡಿಯೋ ಕಟ್ ಗೈಸ್, ಈಗ ನಮ್ದೆಲ್ಲ ರೀಲ್ ಕಂಪ್ಲೀಟ್ ಆಯ್ತು. ಇಲ್ಲಿ ಪಕ್ಕದಾಗಲಿ ಆಂಟಿಯರು ನಮಗೂ ರೀಲ್ ಮಾಡ್ಕೊಡಿ ಅಂದ್ರೆ, ಸೊ ನಾವು ಅವ್ರಿಗೆ ರೀಲ್ ಮಾಡ್ತಾ ಇದೀವಿ. ಏನೇ ರೀಲಾ? ಮಾಡಿ ಮಾಡಿ. ಏನು ಬಂದಿಲ್ಲ? ಸ್ನ್ಯಾಪ್ ಬಂದಿಲ್ವಾ? ಒಂದೇ ಹಾಕಿರೋದು ನಾನು ಸ್ನ್ಯಾಪು.
ಹೌದಾ? ಆಯ್ತಾ ವಿಡಿಯೋ ನಿಮ್ದು?
ಇವಾಗ ಸ್ಟಾರ್ಟ್ ಮಾಡ್ತಿದೀವಿ ಆಂಟಿ.
ಯಾವುದು ನಮ್ಮ ಮಾಡೋದು ಅದೇನಾ?
ಲಕ ಲಕನ.
ಲಕ ಲಕ ಲಕ.
ಎಲ್ಲರೂ ಒಟ್ಟಿಗೆ ಆಂಟಿ, ಇಷ್ಟೇ. ಇಲ್ಲ ಆಂಟಿ, ಹಿಂಗೆ.
ಹಾ, ಕೊರಿಯೋಗ್ರಾಫರ್ ಇವರೆಲ್ಲ ಮಾಡೋರು.
ಹೋಗಿ ಆಂಟಿ, ನೀವು ಹೋಗಿ ಆಂಟಿ, ನೀವು ಜೋಶ್ ಕೊಡ್ತೀರಾ.
ಎನರ್ಜಿ ಎನರ್ಜಿ ಯಾರಿಗೆ ಐತೆ ಆಂಟಿ ಅವ್ರು ಹೋಗಿ.
ಆಂಟಿಗೆ ಫುಲ್ ಹೆವಿ.
ಯಾರಿಗೆ?
ಆಂಟಿ, ಆಂಟಿಗೆ.
ಆಂಟಿ ಫುಲ್ ಎನರ್ಜಿ ಎಲ್ಲ ಹೋಗಿ.
ಹೋಗಿ ಆಂಟಿ.
ಮಾಡ್ರಿ ಮಾಡ್ರಿ. ಅಕ್ಕ ತಂಗಿ ಎಷ್ಟು ಚೆನ್ನಾಗಿ ಕುತ್ಕೊಂಡು ವ್ಯೂ ನೋಡ್ತಾರೆ ಗೈಸ್. ಲಕ್ಷ ಹೆಂಗ್ ಅನಿಸ್ತಿದೆ ನಮ್ಮ ಫ್ರೆಂಡ್ಸ್ ಜೊತೆ ಬಂದಿದೆಯಲ್ಲ?
ಸೂಪರ್.
ಚೆನ್ನಾಗೈತಾ? ಎಂಜಾಯ್ ಮಾಡು 2 ದಿನ ನಮ್ಮ ಜೊತೆ ಫುಲ್.
ಇವರೆಲ್ಲ ನಮ್ ಸೀನಿಯರ್ಸ್, ನಮ್ ಸಿಸ್ಟರ್ಸ್ ಅಲ್ಲ, ಸೀನಿಯರ್ಸ್ ತರ.
ಸೀನಿಯರ್ಸ್ ಅನ್ಕೊಂಡು ಫುಲ್ ಎಂಜಾಯ್ ಮಾಡ್ಬಿಡು. ಯಾಕೆ ಮಾಡೋದಿಲ್ಲ ಅವರು ರೀಲು? ಏ, ಅವ್ರು ಫುಲ್ ನಾಚ್ಕೊಂತಾರೆ ಬಿಡುಗರು. ಆಗ್ಲೇ ವಿಚಾರಣೆಗೆ ಕುತ್ಕೊಂಡಿದ್ದಾರೆ ಗೈಸ್ ಇವರು. ತನ್ಮಯ್ ಒಂದೆರಡು ಫೋಟೋಸ್ ತಕೊಡ್ ತನ್ಮಯ್. ಗೈಸ್ ಇಷ್ಟೊತ್ತಕನ ಚೆನ್ನಾಗಿ ಎಂಜಾಯ್ ಮಾಡಿ ಈಗೆಲ್ಲ ಅವ್ರವ್ರ ಸೀಟಿಗೆ ಹೋಗ್ತೀವಿ ಅಂತಾರೆ ಗೈಸ್. ನಾನು ಏನು ಮಾಡಲಿ, ಬೇಜಾರಾಗುತ್ತೆ ಗೈಸ್. ಹಿಂಗೆ ಮಾಡಿದ್ರೆ ಹೆಂಗೆ? ಮತ್ತೆ ಬರ್ತಾರಂತೆ.
ಮತ್ತೆ ಮತ್ತೆ ಊಟಕ್ಕೆ ಬರ್ತೀವಿ, ಆಮೇಲೆ ಮತ್ತೆ ಮಲ್ಕೊಳ್ಳೋ. ಊಟ ಇಲ್ಲೇ ಇದೆ, ಬರ್ಲೇಬೇಕು. ಊಟ ಇಲ್ಲೇ ಇದೆ,
ಇಲ್ಲ, ಊಟಕ್ಕೆ ಬರಬೇಕು, ಬಟ್ ಅಲ್ಲಿವರೆಗೂ.
ಬರೋಣ. ಪ್ರಾರ್ಥನಾ.
ತನ್ಮಯ್ ನೀನು ಇಲ್ಲೇ ಇರು ತನ್ಮಯ್.
ಏ ಇರೇ, ಸೀಟ್ ನೋಡ್ಕೊಂಡ್ ಬರ್ತೀವಿ.
ಎಲ್ಲ ಬಿಟ್ಟು ಹೋಗ್ತಿದ್ದೀರಾ ನಮಗೆ ಸೀಟ್ನ? ಲಗೇಜ್ ಇಲ್ಲೇ ಬಿಟ್ಟು ಹೋಗು. ಗೈಸ್ ಈಗ ಊಟದ ಸಮಯ, ಎಲ್ಲ ಊಟಕ್ಕೆ ಬಂದಿದ್ದಾರೆ. ಅವ್ರವ್ರು ಬೇರೆ ಬೇರೆ ಕಂಪಾರ್ಟ್ಮೆಂಟಿಂದ ಊಟಕ್ಕೆ ಬಂದಿದ್ದಾರೆ ಗೈಸ್.
ಏ ಅನ್ನ ಸಾರಾ?
ಅವರೆಲ್ಲ ಆ ಕಡೆ ಕೂತ್ಕೊಂಡಿದ್ದಾರೆ.
ಯಾರ್
ನೀನು ಬಿಸಿಬೇಳೆ ಬಾತ್ ತಿಂತಿದ್ದಾಳೆ, ನಾವು ಚಪಾತಿ ತಿಂತಿದ್ದೀವಿ.
ಯಾರ್ ಮನೇದು?
ಪ್ರಾರ್ಥನಾ ಮನೆಯಿಂದ ಊಟ ಗೈಸ್ ಇವತ್ತು. ಹೇಳು ಏನು?
ವರ್ಷಿಣಿ ಅವ್ರ ಮನೆ ಬಿಸಿಬೇಳೆ ಆರೋಗಿದೆ ಬೇಳೆ ಬಾತ್.
ವರ್ಷಿಣಿಯವ್ರ ಮನೆಯಿಂದ.
ತಗೊಳ್ಳೆ.
ಹೊಸ ಥರ ಊಟದ ಎಕ್ಸ್ಪೀರಿಯನ್ಸ್ ಆಗ್ತಿದೆ ನಮಗೆ. ಈ ಥರ ಎಕ್ಸ್ಪೀರಿಯನ್ಸ್ ನಾವೆಲ್ಲೂ ಮಾಡಿಲ್ಲ ಊಟದ್ದು. ಡಿಫ್ರೆಂಟ್ ಡಿಫ್ರೆಂಟ್ ಟೇಸ್ಟ್ ಜೊತೆ ಊಟ ಮಾಡ್ತಾ ಇದ್ದೀವಿ. ಒಳ್ಳೆ ಎಕ್ಸ್ಪೀರಿಯನ್ಸು, ಅನುಭವ, ಒಳ್ಳೆ ಅನುಭವ ಫ್ರೆಂಡ್ಸ್ ಇದು ಊಟದ್ದು ಮಾತ್ರ. ಧರ್ಮಪುರಮಲ್ಲಿದ್ದೀವಿ, ಧರ್ಮವರಮಲ್ಲಿದ್ದೀವಿ ಗಾಯ್ಸ್ ನಾವೀಗ.
ಧರ್ಮವರಂ.
ಒಂದು ಧರ್ಮವರಂ ಸೀರೆ ತಗೊಳ್ಳಿ.
ಧರ್ಮವರಂ ಸೀರೆ ಬೇಕಾ ವಿಜಯಲಕ್ಷ್ಮಿ? ಒಂದು 7-8 ತಿಂಗಳು ಬಿಟ್ಟ ಮೇಲೆ ಕೇಳು, ನಾನೇ ಕೊಡಿಸ್ತೀನಿ.
ಯಾಕೆ?
ದುಡಿಯಕ್ಕೆ ಹೋಗ್ತೀವಿ ಅವಾಗ.
ಅಷ್ಟು ಕಾನ್ಫಿಡೆನ್ಸ್.
ಗೈಸ್, ಊಟ ಗೀಟ ಎಲ್ಲ ಮುಗಿಸ್ಕೊಂಡು ಎಲ್ಲರೂ ಮಲ್ಕೊಂಡಿದ್ರೆ ನಾವು ಮೆಹಂದಿ ಹಾಕೊಂಡು ಕೂತ್ಕೊಂಡಿದ್ದೀವಿ.
Full art by Vidya. ಇಬ್ಬರ ಕೈಗೂ ಮೆಹಂದಿ ಬಿಡಿಸಿದಾಳೆ.
ಅವ್ರು ಮೆಹಂದಿ ಹಾಕೊಳ್ಳಿ ಅಂದ್ರೆ ಅಲ್ಲೋಗಿ ಮಲ್ಕೊಂಡಿದ್ದಾರೆ. ನಾನು ಏನು ಮಾಡಲಿ? ಎಲ್ಲರೂ ಹಾಕೊಂಡ್ಲಿ ಅಂತ ಮೆಹಂದಿ ತಂದಿದ್ದೀನಿ.
ವಿದ್ಯಾ ತಗೊಂಡ್ ಬಂದವಳೆ ಊರಿಂದ. ಸೊ
ನಮ್ಮ ಚಿತ್ರದುರ್ಗದಿಂದ ತಂದಿರೋದು ನನ್ನ ಮೆಹಂದಿನ, ಇಲ್ಲಲ್ಲ.
Thank you ವಿದ್ಯಾ.
ಏ
ನಾಳೆ ಫುಲ್ ಎಲ್ಲ ಸ್ಯಾರಿ ಹಾಕೊಂಡು ಮಿಂಚ್ತಾರಲ್ಲ, ಅದಕ್ಕೆ ಮೆಹಂದಿ ಬೇರೆ ಹಾಕ್ತಾ ಇದ್ದಾರೆ ನೋಡಿ. ಮೆಹಂದಿನೇ ಬ್ರೈಟ್ ಆಗೋಯ್ತಾ, ನಮ್ದು ಬ್ರೈಟ್. ನಿನ್ ಮುಖ ಫ್ಲಾಶ್ ಅಲ್ಲಿ ಫುಲ್ ಬ್ರೈಟ್ ಆಗಿದೆ. ಲಕ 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 ರೀಲ್ಸ್ ಜೊತೆ ಇದು ಲಕ ಲಕ ಅನ್ಲಿ ಅಂತ ಗಾಯ್ಸ್.
ಲಕ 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 ಲಕ.
ಇಲ್ಲಿ ಸ್ವಲ್ಪ ಹಾಕು ವಿದ್ಯಾ, ಇನ್ನು.
ಹ್ಞೂ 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 ಹ್ಞೂ
ಕಂಟೆಂಟ್ ಸಿಗ್ಲಿ ವಿದ್ಯಂಗೆ.
ಹಾಂ, ಏನು ಅನ್ಕೊಂಡೆ ಗೊತ್ತಾ?
ಹೇಳು.
ಆ ವ್ಲಾಗಲ್ಲಿ ಗೈಸ್, ಅನುಷಾ ಮೆಹಂದಿ ನೋಡಿ ಅವಳೇ ಹಾಕೊಂಡಿದ್ದಾಳೆ. ತಿರುಗ್ಸಿ ಈ ಕಡೆ ತಿರುಗ್ಸಿ, ಒಂದೇ ಕಡೆ ನಾನು. ಇವಳು ಮೆಹಂದಿ ಎಸ್ ಮಲ್ಕೊಂಡಿದ್ದಾಳೆ ಪಾಪ. ಇದು ಹಿಂಗೆ ಫುಲ್ ಡ್ರೈ ಆಗಿದೆ, ಸ್ವಲ್ಪ ವಾಟರ್ ಆದ್ರೂ ಹಾಕೋಬೇಕಿತ್ತು. ಇವಳು ಮೆಹಂದಿ ಅವ್ರು ಹಾಕೊಳ್ಳಿ ಅಂದರೆ ಹಾಕೊಂಡಿಲ್ಲ. ಇವ್ರು ನೋಡಿ ಕುತ್ಕೊಬಿಟ್ಟಿದ್ದಾರೆ, ಟಾರ್ಚ್ ಬಿಟ್ಕೊಳ್ಳಿ ಕಾಣಲ್ಲ. ನಿನ್ಗೆ ಹಂಗಲ್ಲ, ಹಿಂಗೆ ಇಟ್ಕೊಂಡು ಹಾಕೊಡು. ಗೈಸ್ ನೋಡಿ, ಮಲಗೋದಿಲ್ಲ ಅಂತೆ ರಾತ್ರಿ ಎಲ್ಲ ಕುತ್ಕೊಬಿಟ್ಟಿದ್ದಾಳೆ ಮೆಹಂದಿ ಹಾಕೊಂಡು. ಫೈನಲಿ ಮಂತ್ರಾಲಯಕ್ಕೆ ರೀಚ್ ಆಗಿ ಆಟೋ ಬುಕ್ಕಿಂಗ್ ಮಾಡ್ಕೊಂಡು ಹೋಗ್ತಾ ಇದ್ದೀವಿ ಗಾಯ್ಸ್. ಹಾಂ, ಆಟೋ ಸ್ಟಾರ್ಟ್ ಆಯಿತು. ವಿಜಯಲಕ್ಷ್ಮಿ ಟಾರ್ಚ್ ಆನ್ ಮಾಡಿದ್ದೀವಿ ನೋಡು. ಗೈಸ್, ಆಟೋ ಬುಕ್ ಮಾಡ್ಕೊಂಡು ಈಗ ನಾವು ಎಲ್ಲರೂ ಎಷ್ಟು ಎನರ್ಜಿ ಆಗಿದ್ದಾರೆ.
Good morning.
Hi guys, very good morning.
ಅಲ್ಲೇ ಒಬ್ಳು ಆಟ ಮಾಡ್ಕೊಂಡು
ಏನಾರ ಮಾತಾಡಂಗಿದ್ರೆ ಮಾತಾಡಿ ಗೈಸ್. Sharp 1 7 1 o'clock ಆಗಿದೆ ಗೈಸ್. ಹಾಡ್ ಹಾಕೊಂಡು ಇಂಥ ಮಜಾ ಎಲ್ಲಿಗ್ ಬೇಕು? ಈ ತರ ಕಾಲು ಇಲ್ಲಿ ಇಳೆ ಬಿಟ್ಕೊಂಡು. ಏನ್ ಹರ್ಷಿಣಿ, ಹೆಂಗಿದೆ?
ಸೂಪರ್ ಆಗಿದೆ.
ಆ?
ವರ್ಷಿನಿಗೆ ಇನ್ನೊಂದ್ಸಲ ವಿಡಿಯೋ ಮಾಡು.
ಎಲ್ಲ ಸಖತ್ತಾಗಿ ಎಂಜಾಯ್ ಮಾಡ್ತಾ ಇದ್ದಾರೆ ಅನ್ಕೊಂಡಿದೀನಿ. ಫೈನಲಿ ಮಂತ್ರಾಲಯಕ್ಕೆ ಎಂಟ್ರಿ ಆದ್ವಿ. ಓ, ಫುಲ್ ಬೆಳಕಿರೋದ್ರಿಂದ ಕಾಣ್ತಿಲ್ಲ. ಎಲ್ಲ ಲಗೇಜ್ ಸಮೇತ ತಗೊಂಡು ನಿಂತಿದ್ದಾರೆ. ಗುಸು ಗುಸು ಮಾತಾಡು, ಬರೇ ಗುಸು ಗುಸು ಮಾತಾಡಿ.
ವಿಡಿಯೋ ಮಾಡಬೇಡ ವಿದ್ಯೆ, ನಾನು ನಗ್ತಾ ಇರೋದೆಲ್ಲ ಅಲ್ಲ ಉಳ್ಕಲ್ಲೆಲ್ಲ ಕಾಣಿಸ್ತು. ಏ ಮಮ್ಮಿ ಬಂದ್ರು, ಮಮ್ಮಿ.
ಮಮ್ಮಿ ಬಂದ್ರು, ಮಮ್ಮಿ ಮಮ್ಮಿ ಬಂದ್ರು, ಹೋಗೋಣ ಬನ್ನಿ. ಫೈನಲಿ ನಾವು ರೂಮಿಗೆ ಬಂದ್ವಿ
ಅಲ್ಲ ಕಣೆ, 100 200 ಲೈಕ್ಸ್ ಬರೋದ್ ಬದಲು ಎಲ್ಲ 1000 ಮೇಲೆ ಹೋಗುತ್ತೆ ಲೈಕ್ಸ್.
ಗೈಸ್. ಇಲ್ಲಿ ಹಾಯ್, ಇಲ್ಲಿ ಅನುಷಾ.
ಇವಾಗ ರೂಮ್ ಬಂದಿದೀವಿ. ಶಿವ ಸ್ವಾಮಿ ಅಂತ ಮಲ್ಕೊಂಡ್ರೆ ಸಾಕಾಗೈತೆ.
ನೆಮ್ಮದಿಯಾಗಿ ಮಲ್ಕೊಂಡು ಬೆಳಗ್ಗೆ ಕೆದ್ರಿ ನಿಧಾನಕ್ಕೆ ಹೋಗೋಣ ದೇವಸ್ಥಾನಕ್ಕೆ, ಏನಂತೀರಾ?
ಏ ಸ್ವಲ್ಪ ಬೇಗನೆ ಹೋಗೋಣ, ಎಲ್ಲಾನು ಕವರ್ ಮಾಡ್ಬೇಕಂತೆ, ಬೇರೆದು ಎಲ್ಲ ನೋಡ್ಬೇಕಂತೆ.
ಹಾಯ್. ಹಾಂ, ಕೇಳಿದೆ, ಒಬ್ಬರಿಗೆ 150 ರುಪೀಸ್ ಏನೋ ಕೇಳ್ತಾರಂತೆ ಆಟೋದವರು.
ಅಪ್ಪನ್ ಕೇಳ್ತೀನಿ. ಅದು ಧೂಳಾಗಲ್ವಪ್ಪ, ತಿಂಬಲ್ಲೇ ಮಾಡು.
ಓಕೆ, ಎಲ್ಲ ಫ್ರೆಶ್ ಅಪ್ ಹಾಕಿದ್ದಾರೆ, ಈಗ ಬಂದಿದ್ದೀವಿ. Next video will be continue in the morning. Guys, welcome again. Good morning. ಆಗಲೇ ರೆಡಿಯಾಗಿ ನಾವೆಲ್ಲ ರಾಯರ ದರ್ಶನಕ್ಕೆ ಬಂದಿದ್ದೀವಿ. ಎಲ್ಲ ರೆಡಿ ಆಗಿದ್ದಾರೆ ಗೈಸ್. ಎಲ್ಲ ನಾರಿಯರು ಇನ್ ಸೀರೆ ಥರ ಎಲ್ಲ ರೆಡಿ ಆಗಿದ್ದಾರೆ. ತನ್ಮಯ್ ಒಬ್ಳೆ. ಎಲ್ಲ ರೆಡಿ ಆಗಿದ್ದಾರೆ ರಾಯರು. ನಮ್ದು ಸೀರೆ.
రెండు చేతులు 2 3 4. మనం చిన్నపిల్లలతో కానీ పెద్దవాళ్ళతో కానీ ఎంత ఎక్కువసేపు నిలబడిస్తే అంత కాన్సన్ట్రేషన్.
ಹಾಗೆ ದರ್ಶನ ಎಲ್ಲ ಮುಗಿಸ್ಕೊಂಡು ಒಂಚೂರು ಫೋಟೋಸ್ ತೆಗೆಸ್ಕೊಂಡು ಹೋಗ್ತಾ ಇದ್ದೀವಿ. ಪ್ರಸಾದ ತಗೊಳಕ್ಕೆ.
ವ್ಯಾಸ ಮಂದಿರ,
ಪಂಚಮುಖಿ ಬರ್ತೀರಾ? ಐದು ದೇವಸ್ಥಾನ ತೋರಿಸಿ ಬರ್ತೀರಾ?
ಅಲ್ಲ, ಸರ್ವಜ್ಞ ಮಂದಿರ. ಒಳ್ಳೆ ದರ್ಶನ ಆಯ್ತು ಫ್ರೆಂಡ್ಸ್, ಚೆನ್ನಾಗಿತ್ತು. ಹೆಂಗಾಯ್ತು ರಾಯರ ದರ್ಶನ?
ತುಂಬಾ ಚೆನ್ನಾಗಿ ಆಯ್ತು, ಬೇಗ ಬೇಗನೆ ಆಯ್ತು.
ಹೌದು, ಚೆನ್ನಾಗಾಯ್ತು ದರ್ಶನ, ಬೇಗ ಬೇಗನೂ ಆಗೋಯ್ತು ದರ್ಶನ.
ಸ್ವಲ್ಪ ನಿಂತಿದ್ದ ಎಲ್ಲ
ದೀಪ ತಗೊಂಡು ನದಿ ನೋಡ್ಬೇಕಂತಾರಲ್ಲ, ನದಿ ಬಿಡ್ಬೇಕು ನೋಡು.
ಹಾಂ,
ಒಳ್ಳೆ ದಿನ ಮುಂಚೆ ಇದು ಬೇಡ್ಕೊಂಡು ಹಚ್ಚಿದ್ರು ಒಳ್ಳೇದು ಅಂತ. ಬೇಡ ಎಂಬಾರ್ದು ಒಂದು ಬಿಡು, ಒಳ್ಳೆ ದಿವಸ ಬಂದ್ಬಿಡಮ್ಮ.
ಬೇಡ ಬೇಡ. ಈಗ ನದಿ ಕಡೆ ಹೋಗ್ತಿರೋದಾ? ಈಗ ನದಿ ಕಡೆ ಹೋಗ್ತಾ ಇದ್ದೀವಿ, ತುಂಗಭದ್ರಾ ನದಿ. ತುಂಗಭದ್ರಾ ಈ ಕಡೆ ಅದೇ ಇರೋದು, ದೀಪ ಹಚ್ತಿದಾರಲ್ವಾ, ತುಂಗಭದ್ರಾ ನದಿ ಕಡೆ ಹೋಗ್ತಾ ಇದ್ದೀವಿ ಈಗ.
ಹ್ಞೂ ಕಣೆ.
ಪುಣ್ಯದ ನೀರು ನಮ್ಮ ಮೈಗೆ ಎರಚ್ಕೊ ಬರೋಣ ಗೈಸ್ ಹೋಗಿ. ನಿಮಗೂ ದೇವರು ಒಳ್ಳೇದು ಮಾಡಲಿ ಅಂತ ಕೇಳ್ತಾ, ಎಲ್ಲರಿಗೂ ಒಳ್ಳೇದು ಮಾಡಲಿ ಅಂತ ಕೇಳ್ತಾ ದೇವರಲ್ಲಿ ಹೋಗ್ತಾ ಇದ್ದೀವಿ. ಈಗ ಪುಣ್ಯ ಸ್ಥಳಕ್ಕೆ ಬಂದಿದ್ದೀವಿ ಗೈಸ್.
ಏನೇ ಎಲ್ಲ ಓಪನ್.
ಇದೇ ತುಂಗಭದ್ರಾ ನದಿ ಹರ್ಕೊಂಡ್ ಬರ್ತಾ ಇದೆ
ಇದ್ರಲ್ಲಿ ತೆಗಿತಿಯಲ್ಲ, ಅಲ್ಲಿ ಚೆನ್ನಾಗಿ.
ಹೊಸಪೇಟೆಯಿಂದ. ಓ ಮೈ ಗಾಡ್, ನಡಿ ಹೋಗೋಣ. ಯಪ್ಪ, ಈ ಬಂಡೆನ ಹತ್ಕೊಂಡು ಹೋಗ್ಬೇಕು. ಅಮ್ಮ ಜಾರುತ್ತೆ, ಹುಷಾರು. ಮೇ ಬಿ ಇದಿಷ್ಟು ನೀರ್ ಬರುತ್ತೆ ಅನ್ಸುತ್ತೆ ಅಲ್ವಾ? ಫುಲ್ ಮಳೆ ಬಂದ್ರೆ ಇದು ಬಂಡೆನೂ ಇರಲ್ಲ ಅನ್ಕೋತೀನಿ. ಈ ಗಾಳಿ ನಾವೇ ನಡುಗ್ತಾ ಇದೀವಿ, ಆಗ್ತಾನೆ ಇಲ್ಲ ನಡ್ಕೊಂಡು ಹೋಗಕು, ಈ ಸೀರೆ ಹಾಕೊಂಡಿರೋದಕ್ಕೂ.
ಲೋಕವಾ ನೀನೆ ನಡೆಸುಬಾ ತುಂಗೆಯ ತೀರದ ಯತಿವರ ನಿನ್ನದೆ ಸ್ಮರಣೆ. ಶರಣು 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 ಗುರು ರಾಘವೇಂದ್ರ ಶರಣು, ಶರಣು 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 ಗುರು ಸಾರ್ವಭೌಮ ಶರಣು. ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ.
ಎಲ್ಲ ಮೆಹಂದಿ ಹಾಕಿಸ್ಕೊಂಡ್ವಿ. ತನ್ಮಯ್, ವಿಜಿ ಅವರಾಗ್ಲೇ ಮುಂಚೆ ಹೋಗಿದ್ದಾರೆ. ಮೆಹಂದಿ ಹಾಕೊಂಡ್ವಿ. ಎಲ್ಲ ದರ್ಶನ ಆಗಿ ಈಗ ಟಿಫನಿಗೆ ಬಂದಿದ್ದೀವಿ. ಆಯ್ತಾ? ಏನೇನು ತಗೊಂಡಿದ್ರಿ?
ದೋಸೆ, ಇಡ್ಲಿ ಕಣೆ.
ಟಿಫನ್ ಮುಗಿಸ್ಕೊಂಡಿದ್ದಾರೆ ಆಗಲೇ. ನಾವೀಗ ಟಿಫನ್ ಮಾಡ್ತೀವಿ ಫ್ರೆಂಡ್ಸ್.
ಆದಮೇಲೆ ಗೈಸ್ ಫೈನಲಿ ಪ್ರಸಾದ ಸಿಕ್ತು. ಪ್ರಸಾದ ತಗೊಂಡು ಹೊರಟೆ. ಅವರಿನ್ನೂ ಕೌಂಟ್ರಲ್ಲೇ ಇದ್ದಾರೆ. ಪ್ರಸಾದಕ್ಕೆ ಇಲ್ಲಿಂದನೇ ಕ್ಯೂ. ಲಾಸ್ಟಿಗೆ ಒಂದು ಗ್ರೂಪ್ ಫೋಟೋ ತಗೊಂಡು ಈಗ ನಾವು ಈ ಜಾಗನ ಖಾಲಿ ಮಾಡ್ತಾ ಹಾಗೆ ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಇನ್ನೂ ಯಾರ್ಯಾರು ನನ್ನ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ಬೇಗ ಹೋಗಿ ಸಬ್ಸ್ಕ್ರೈಬ್ ಆಗಿ VS ವ್ಲಾಗ್ಸ್ಗೆ. ಇನ್ನು ಶೇರ್ ಮಾಡಿ, ಕಮೆಂಟ್ ಮಾಡಿ. ದೇವ್ರ ದರ್ಶನ ಚೆನ್ನಾಗಾಯಿತು. ಸೊ ಎಲ್ಲರಿಗೂ ಒಳ್ಳೇದಾಗಲಿ ಅಂತ ಕೇಳ್ಕೊತಾ ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ ಗಾಯ್ಸ್.